ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಬಿಗ್ ಬಾಸ್ ಶುರುವಾಗಿ 70 ದಿನ ಕಳೆದೋಯ್ತು. ಜಾಸ್ತಿ ಅಂದ್ರೆ 3-4 ವಾರದ ಆಟ ಬಾಕಿ ಇದೆ. ಹೀಗಾಗಿಯೇ ಬಿಗ್ ಬಾಸ್ ಮನೆಯಲ್ಲಿರೋ ಸ್ಪರ್ಧಿಗಳ ಮಧ್ಯೆ ಸೋಲು ಗೆಲುವಿನ ಲೆಕ್ಕಾಚಾರ ಶುರುವಾಗಿದೆ. ಈ ಬಾರಿ ನಾನೇ ಕಪ್ಪು ಗೆಲ್ಲಬೇಕು, ನಾನೇ ಟಾಪ್ 5ನಲ್ಲಿರಬೇಕು ಅಂತ ಈಗಿನಿಂದಲೇ ಲೆಕ್ಕಾಚಾರ ಹಾಕ್ತಿದ್ದಾರೆ. ಹೀಗೆ ಲೆಕ್ಕಾಚಾರ ಶುರುವಾಗ್ತಿದ್ದಂತೆ ಒಂದಿಷ್ಟು ಜನರನ್ನ ಮೂಲೆ ಗುಂಪು ಮಾಡೋ ತಂತ್ರಗಾರಿಕೆಯೂ ಶುರುವಾಗಿದೆ. ಆದ್ರೆ ಮೊದಲು ಟಾರ್ಗೆಟ್ ಆಗಿರೋದೇ ಹಾವೇರಿಯ hanumantha. ಬಿಗ್ ಬಾಸ್ ಮನೆಯಲ್ಲಿರೋ ಬೇರೆ ಸ್ಪರ್ಧಿಗಳಿಗೆ ಹೋಲಿಸಿಕೊಂಡ್ರೆ hanumantha ಸಿಕ್ಕಾಪಟ್ಟೆ ಫೇಮಸ್. ಕಾಮಿಡಿಗೂ ಸೈ, ಆಟಕ್ಕೂ ಸೈ, ಯಾವುದೂ ಆಗಲ್ಲ ಅಂತ ಹೇಳಿದ್ದೇ ಇಲ್ಲ. ಎಲ್ಲದರಲ್ಲೂ ಮುಂದಿರೋ hanumantha ಈಗ ಎಲ್ಲರ ಕೆಂಗಣ್ಣಿಗೆ ಗುರಿಯಾಗಿದ್ದಾನೆ. ಹಾಗಾದ್ರೆ ಟಾಪ್ನಲ್ಲಿರೋ ಹನುಮಂತನನ್ನ ಹೊಡಿಲೇಬೇಕು ಅಂತ ಟಾರ್ಗೆಟ್ ಮಾಡಿದಂತೆ ಕಾಣ್ತಾ ಇದೆ. ಹೀಗಾಗಿಯೇ ಹನುಮಂತನನ್ನ ಮೇಲಿಂದ ಮೇಲೆ ನಾಮಿನೇಷನ್ಗೆ ತಂದು ನಿಲ್ಲಿಸ್ತಿದೆ. ಹನುಮಂತನ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಶುರುವಾಗಿ ಜಸ್ಟ್ 2 ವಾರಕ್ಕೆ ಬಂದವರು hanumantha. ಲಾಯರ್ ಜಗದೀಶ್ ಮತ್ತು ರಂಜಿತ್ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗ್ತಿದ್ದಂತೆ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಹನುಮಂತನನ್ನ ಬಿಗ್ ಬಾಸ್ ಮನೆಗೆ ಕರ್ಕೊಂಡು ಬರಲಾಗಿತ್ತು. ಮೊದಲೆಲ್ಲ ಇವನೇನ್ ಬಿಡು ಲೆಕ್ಕಕ್ಕೆ ಇಲ್ಲ ಅಂದವರೇ ಜಾಸ್ತಿ. ಇವನಿಗೆ ಏನಂದ್ರೆ ಏನೂ ಗೊತ್ತಿಲ್ಲ, ಬರೀ ಹಾಡ್ ಹಾಡ್ಕೊಂಡಿರ್ತಾನೆ ಅಷ್ಟೇ, ನಮ್ಮಂತ ಘಟಾನುಘಟಿಗಳ ಮುಂದೆ ಗೆಲ್ಲೋದಿಕ್ಕೆ ಆಗುತ್ತಾ ಅಂತ ಮಾತನಾಡ್ಕೊಂಡವರೇ ಜಾಸ್ತಿ. ಆದ್ರೆ ದಿನ ಕಳೀತಾ ಇದ್ದಂತೆ ಹನುಮಂತನ ಪಾಪ್ಯುಲಾರಿಟಿ ಜಾಸ್ತಿ ಆಗ್ತಾ ಇದೆ. ಹನುಮಂತನ ಕ್ಲಿಯರ್ ಹಾರ್ಟ್ಗೆ ಜನ ಫುಲ್ ಫಿದಾ ಆಗಿ ಹೋಗಿದ್ದಾರೆ. hanumantha ದಡ್ಡನೇನಲ್ಲ, ಅವನು ಬುದ್ಧಿವಂತನೇ. ಅವನು ಶಾರ್ಪ್ ಗೇಮ್ ಆಡ್ತಿರೋದು, ಆದ್ರೆ ಕುತಂತ್ರ ಮಾಡ್ತಿಲ್ಲ. ಇನ್ನೊಬ್ಬರನ್ನ ಹೇಗೆ ಸೋಲಿಸಬೇಕು, ಎದುರಾಳಿಗಳನ್ನ ಹೇಗೆ ಹೊಡಿಬೇಕು ಅನ್ನೋ ಕುತಂತ್ರ ಮಾಡಿಲ್ಲ. ಗಲಾಟೆ ಮೂಲಕ ಮಾತ್ರ ಬಿಗ್ ಬಾಸ್ ಗೆಲ್ಲಬಹುದು ಅನ್ನೋರ ಮುಂದೆ ಹಾಡು ಹೇಳ್ತಾ ಖುಷಿ ಖುಷಿಯಾಗಿದ್ದೆ ಹೇಗೆ ಕಪ್ಪು ಗೆಲ್ಲಬಹುದು ಅನ್ನೋದನ್ನ ಮನದಟ್ಟು ಮಾಡ್ತಿದ್ದಾರೆ. ಹೀಗಾಗಿಯೇ ಒಂದಲ್ಲ ಒಂದು ಕಾರಣ ಕೊಟ್ಟು ಹನುಮಂತನನ್ನ ಹೊರ ಹಾಕೋದಕ್ಕೆ ನೋಡ್ತಿದ್ದಾರೆ. ಆತ್ಮೀಯರೇ, ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಂದಿರೋ ರಜತ್ಗೆ ನಾನೇ ಸುಪ್ರೀಂ ಅನ್ನೋದು ತಲೆಗೇರಿದೆ. ನಾನ್ ಬಂದು 3 ವಾರದಲ್ಲಿ ಎಲ್ಲಾ ರೀತಿಯಲ್ಲೂ ಬೆಸ್ಟ್ ಕೊಟ್ಟಿದ್ದೇನೆ, ಟಾಸ್ಕ್ನಲ್ಲೂ ಮುಂದಿದ್ದೇನೆ, ಎಂಟರ್ಟೈನ್ಮೆಂಟ್ನಲ್ಲೂ ಮುಂದಿದ್ದೇನೆ, ಎಲ್ಲದರಲ್ಲೂ ನಾನೇ ಬೆಸ್ಟ್ ಅನ್ನೋದು ತಲೆ ತುಂಬಿಕೊಂಡಿದೆ. ಅದರಲ್ಲೂ ಜಗಳಕ್ಕೆ ನಿಂತ್ರೆ ನಾಲಿಗೆ ಹರಿಬಿಡೋದಕ್ಕೂ ಹಿಂದೆ ಮುಂದೆ ನೋಡಲ್ಲ. ಸುದೀಪ್ ಸಹ ಈತನ ಅಬ್ಬರಕ್ಕೆ ಕಡಿವಾಣ ಹಾಕೋ ಕೆಲಸ ಮಾಡ್ತಿಲ್ಲ, ಆಡಿದ ಯಾವ ಮಾತಿಗೂ ಎಚ್ಚರಿಕೆ ಕೊಡ್ತಿಲ್ಲ. ಹೀಗಾಗಿಯೇ ಎಲ್ಲರ ಮೇಲೆ ಎಗರೆಗರಿ ಹೋಗ್ತಿರೋದು. ಒಂದರ್ಥದಲ್ಲಿ ರಜತ್ರನ್ನ ಬಿಗ್ ಬಾಸ್ ಮನೆ ಸ್ಪರ್ಧಿಗಳೇ ಅಟ್ಟದ ಮೇಲೆ ಕೂರಿಸಿದ್ದಾರೆ. ರಜತ್ ಬೆಸ್ಟ್ ಅನ್ನೋ ಅವಾರ್ಡ್ ಅನ್ನ ಅವರೇ ಕೊಟ್ಕೊಂಡಿದ್ದಾರೆ. ಹೀಗಾಗಿಯೇ ರಜತ್ ತಲೆ ನಿಲ್ತಿಲ್ಲ. ಈಗ ರಜತ್ ಟಾರ್ಗೆಟ್ ಆಗಿರೋದು ಇದೇ hanumantha. ಒಂದರ್ಥದಲ್ಲಿ ನೋಡಿದ್ರೆ ಎಲ್ರಿಗೂ ಟಾಪ್ ಫೈಟರ್. ಮೊದಲ ಸ್ಥಾನದಲ್ಲಿರೋ ಸ್ಪರ್ಧಿ ಅಂದ್ರೆ ಅದು hanumantha. ಹೀಗಾಗಿ ಇವರನ್ನ ಹೊರ ಹಾಕಿದ್ರೆ ನಾವು ಸೇಫ್ ಅನ್ನೋದು ಎಲ್ಲರ ಲೆಕ್ಕಾಚಾರ. ಇದೇ ಕಾರಣಕ್ಕೆ ರಜತ್ ಹನುಮಂತನನ್ನ ಟಾರ್ಗೆಟ್ ಮಾಡಿದಂತೆ ಕಾಣ್ತಾ ಇದೆ. ಯಾಕಂದ್ರೆ ವಾರದ ಕೊನೆಯಲ್ಲಿ TRP game ಒಂದನ್ನ ಸುದೀಪ್ ಆಡ್ಸಿದ್ರು.
ಆಗ ಬಹುತೇಕ ಸ್ಪರ್ಧಿಗಳು ಹನುಮಂತನೇ ಟಾಪ್ ಲಿಸ್ಟ್ನಲ್ಲಿರೋದು ಅನ್ನೋ ಬಿರುದು ಕೊಟ್ರು. ಈ ಬಾರಿ ಬಿಗ್ ಬಾಸ್ನ TRP ಜಾಸ್ತಿ ಆಗಿದೆ ಅಂದ್ರೆ ಅದರ ಕ್ರೆಡಿಟ್ ಹನುಮಂತನದ್ದು ಜಾಸ್ತಿ ಇದೆ ಅಂತ ಎಲ್ಲರೂ ಹೇಳಿದ್ರು. ಆತ್ಮೀಯರೇ, ರಜತ್ ಕೂಡ ಹನುಮಂತನನ್ನ ಟಾಪ್ ಲಿಸ್ಟ್ ನಲ್ಲಿ ಕೂರಿಸಿದ್ರು. hanumantha TRP punter ಅಂತ ಹೇಳಿದ್ರು. ಜನರಿಗೆ ಹನುಮಂತನ ಆಟ ಇಷ್ಟ ಆಗಿರಬಹುದು ಅನ್ನೋ ಬಿರುದನ್ನು ಕೊಟ್ಟಿದ್ರು. ಆದ್ರೆ ಇದೆಲ್ಲ ಆಗಿ 2 ದಿನ ಆಗಿಲ್ಲ, ಅಷ್ಟರಲ್ಲಿ ಹನುಮಂತನನ್ನ ನಾಮಿನೇಟ್ ಮಾಡಿದ್ದಾರೆ. ನೀವು ಯಾರ ಜೊತೆಗೂ ಓಪನ್ ಅಪ್ ಆಗಿ ಮಾತನಾಡಲ್ಲ, ಯಾವುದಕ್ಕೂ ಕ್ಲಾರಿಟಿ ಕೊಡಲ್ಲ ಅಂತ ಹೇಳಿದ್ದಾರೆ. 2 ದಿನದ ಹಿಂದೆ the best ಅಂದಿದ್ದ ಇದೇ ರಜತ್ ಈಗ ಹೊರ ಹೋಗ್ಲಿ ಅಂತಿದ್ದಾರೆ. ಇದರಲ್ಲೇ ಗೊತ್ತಾಗುತ್ತೆ ಆಟದ ವೈಖರಿ ಹೇಗೆ ಬದಲಾಗ್ತಿದೆ ಅಂತ. ತಾನು ಟಾಪ್ ಲಿಸ್ಟ್ನಲ್ಲಿ ಇರಬೇಕು ಅಂದ್ರೆ ಟಾಪ್ ಲಿಸ್ಟ್ನಲ್ಲೇ ಇದ್ದವರನ್ನ ಹೊಡಿಬೇಕು ಅನ್ನೋದು ರಜತ್ಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಇದೇ ರೀತಿ ಬೇರೆಯವರು ಕೂಡ ಹನುಮಂತನನ್ನ ಟಾರ್ಗೆಟ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಆಮೇಲೆ ಹನುಮಂತನನ್ನ ನಾಮಿನೇಟ್ ಮಾಡಿದ್ರೆ ಒಂದು ಲಾಭ ಕೂಡ ಇದೆ. ಯಾಕಂದ್ರೆ ಜಾಸ್ತಿ ವಾದ ಮಾಡಲ್ಲ, ತಮ್ಮನ್ನ ನಾಮಿನೇಟ್ ಮಾಡಿದವರ ಮೇಲೆ ಮುಗಿ ಬೀಳಲ್ಲ, ನಾವು ಹೇಳಿದ್ದೇ ರೈಟ್ ಅಂತ ಕತ್ತಿ ಮಸಿಯೋದಕ್ಕೆ ಶುರು ಮಾಡಿದ್ದಾರೆ. ಆದ್ರೆ ಹನುಮಂತನಿಗೆ ಇಂಥ 4-5 ರಿಯಾಲಿಟಿ ಶೋನಲ್ಲಿ ಆಡಿದ ಸಾಮರ್ಥ್ಯ ಇದೆ. ಅದರಲ್ಲೂ ಹನುಮಂತನನ್ನ ಬಿಗ್ ಬಾಸ್ ನೋಡೋರು ತುಂಬಾ ಇಷ್ಟಪಡ್ತಿದ್ದಾರೆ. ಹೀಗಾಗಿ ಯಾರು ಎಷ್ಟೇ ನಾಮಿನೇಷನ್ ಮಾಡಿದ್ರೂ ಸೇಫ್ ಆಗೋದು ಖಾಯಂ. ಬಿಗ್ ಬಾಸ್ ಟ್ರೋಫಿ ಗೆಲ್ತಾರೆ ಅಂತ ನಾವು ಹೇಳ್ತಿಲ್ಲ, ಟಾಪ್ 5 ನಲ್ಲಾದ್ರೂ ಇದ್ದೇ ಇರ್ತಾರೆ. ಆತ್ಮೀಯರೇ, ಹನುಮಂತನ ಬಗ್ಗೆ ನಿಮಗೆ ಏನ್ ಅನ್ನಿಸ್ತು? ಹನುಮಂತನನ್ನ ಟಾರ್ಗೆಟ್ ಮಾಡಲಾಗ್ತಿದೆಯಾ ಇಲ್ವಾ? ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಅಷ್ಟೇ ಅಲ್ಲ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.